ನಮಸ್ಕಾರ, welcome to YOYO TV Kannada. Delhi AAP ಸರ್ಕಾರದಲ್ಲಿ ಹೊಸ ಮುಖ್ಯಮಂತ್ರಿಯ ಹೆಸರು ಕೇಳಿ ಬರ್ತಿದೆ. ತನ್ನ ಮೇಲಿನ ಪ್ರಕರಣಗಳ ವಿಚಾರವಾಗಿ ಜನರಿಂದ ಸರ್ಟಿಫಿಕೇಟ್ ಪಡೆಯುತ್ತೇನೆ ಎಂದಿದ್ದ ಸಿಎಂ ಸ್ಥಾನದಿಂದ ಹಿಂದೆ ಸರಿದಿರುವುದಕ್ಕೆ ಅರವಿಂದ ಕೇಜ್ರಿವಾಲ್ ನಡೆ ಸಂಚಲನ ಮೂಡಿಸಿತು. ಆದರೆ ಸದ್ಯ ಈ ಜಾಗಕ್ಕೆ ಮಹಿಳೆಯೊಬ್ಬಳನ್ನ ತಂದು ಕೂರಿಸಿದ್ದಾರೆ. ದೆಹಲಿ ಆಪ್ ಶಾಸಕರ ಮತ್ತು ಕೇಜ್ರಿವಾಲ್ ಇಚ್ಛೆಯಂತೆ ಅವಿರೋಧವಾಗಿ ಆಯ್ಕೆ ಪ್ರಕ್ರಿಯೆ ನಡೆದಿದೆ ಎನ್ನಲಾಗುತ್ತಿದೆ. ಈ ಮೂಲಕ ಸುಷ್ಮಾ ಸ್ವರಾಜ್, ಶೀಲಾ ದೀಕ್ಷಿತ್ ಬಳಿಕ ಮೂರನೇ ಈ ನಾಯಕಿ ಮಹಿಳಾ ಮುಖ್ಯಮಂತ್ರಿಯಾಗಿದ್ದಾರೆ. ಹಿಂದೊಮ್ಮೆ ಕೇಜ್ರಿವಾಲ್ ಸರ್ಕಾರದಲ್ಲಿ ಶಿಕ್ಷಣ ಸಚಿವೆಯಾಗಿದ್ದ ಇವರು ಸದ್ಯ ಕ್ರಾಂತಿಯನ್ನ ಸೃಷ್ಟಿ ಮಾಡಿದ್ದಾರೆ. ದೆಹಲಿ ಕ್ಯಾಬಿನೆಟ್ನಲ್ಲಿ ಏಕೈಕ ಮಹಿಳಾ ಸಚಿವರಾಗಿರುವ ಅವರು ಕಲ್ಕಾಜಿ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ರು. ಕೇವಲ ತಮ್ಮ ರಾಜಕೀಯದಿಂದ ಮಾತ್ರವಲ್ಲ, ತನ್ನ ಆರ್ಥಿಕ ಸ್ಥಿತಿಯಿಂದಲೂ ಎಲ್ಲರ ಚಿತ್ತವನ್ನ ಸೆಳೆದಿದ್ರು. ಈಗ ಈ ನಾಯಕಿ ದೆಹಲಿಯ ಭದ್ರ ಕುರ್ಚಿಯ ಮೇಲೆ ಕುಳಿತುಕೊಳ್ಳಲಿದ್ದಾರೆ. ಚಿಕ್ಕ ವಯಸ್ಸಿಗೆ ಮುಖ್ಯಮಂತ್ರಿಯಾಗುತ್ತಿರುವ ಈ ನಾಯಕಿ ಯಾರು, ಇನ್ಮೇಲೆ ಏನು, ಏನೆಲ್ಲ ಆಸ್ತಿ ಹೊಂದಿದ್ದಾರೆ ಎಂಬುದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ಕೇಜ್ರಿವಾಲ್ ಸರ್ಕಾರದ ಶಿಕ್ಷಣ ಸಚಿವೆಯಾಗಿದ್ದ ಆತಿಶಿ ಮರ್ಲೇನಾ ಇದೀಗ ದೆಹಲಿ ಮುಖ್ಯಮಂತ್ರಿ. ಇವರು ಜೂನ್ 8, 1981ರಂದು ದೆಹಲಿಯಲ್ಲಿ ಜನಿಸಿದ್ದಾರೆ. ಅತಿಶಿ ಮರ್ಲೇನಾ ಪ್ರಭಾವಶಾಲಿ ಶೈಕ್ಷಣಿಕ ಹಿನ್ನೆಲೆಯನ್ನ ಹೊಂದಿದ್ದು ಸ್ಪ್ರಿಂಗ್ಡೇಲ್ಸ್ ಶಾಲೆಯಲ್ಲಿ ತನ್ನ ಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸಿದ್ರು. ಇವರು ಸೆಂಟ್ ಸ್ಟೀಫನ್ಸ್ ಕಾಲೇಜಿನಿಂದ ಸ್ನಾತಕೋತ್ತರ ಪದವಿಯನ್ನ ಕೂಡ ಪಡೆದಿದ್ದಾರೆ. ಲಂಡನ್ನ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿ ಕೂಡ ಪಡೆದುಕೊಂಡಿದ್ದಾರೆ. ಈಗಾಗಲೇ ಅವರನ್ನ ದೆಹಲಿ ಶಿಕ್ಷಣ ಸಚಿವೆಯಾಗಿ ಆಯ್ಕೆಯಾಗಿ ಮಾಡಲಾಗಿತ್ತು ಎಂದು ಹೇಳಲಾಗ್ತಿದೆ. ಇನ್ನು ಆತಿಶಿ ಮರ್ಲೇನಾ ತಮ್ಮ ರಾಜಕೀಯ ಪಾತ್ರಕ್ಕಾಗಿ ಮಾತ್ರವಲ್ಲದೆ ತಮ್ಮ ಆರ್ಥಿಕ ಸ್ಥಿತಿಯಿಂದಲೂ ಕೂಡ ಗಮನವನ್ನ ಸೆಳೆಯುತ್ತಿದ್ದಾರೆ. ಹೌದು, ಅವರ ಚುನಾವಣಾ ಅಫಿಡವಿಟ್ನ ಪ್ರಕಾರ ಆತಿಶಿ ಮರ್ಲೇನಾ ಒಟ್ಟು ಆಸ್ತಿ 1.41 ಕೋಟಿ ರೂಪಾಯಿ. ಆಕೆಯ ಹಣಕಾಸು ಬಂಡವಾಳವು ಸರಿಸುಮಾರು 30,000 ನಗದು 1.22 ಕೋಟಿ ಎಂದು ಉಲ್ಲೇಖಿಸಲಾಗಿದೆ. ಇದು ಬ್ಯಾಂಕ್ ಠೇವಣಿಯನ್ನ ಕೂಡ ಒಳಗೊಂಡಿದೆ ಎಂದು ಹೇಳಲಾಗ್ತಿದೆ. ಆತಿಶಿ ಮರ್ಲೇನಾ ಅವರು ಮಿಲೇನಿಯರ್ ಮತ್ತು ಪ್ರಮುಖ ಮುಖ್ಯಮಂತ್ರಿಯಾಗಿದ್ರು. ಅವರು ಹೂಡಿಕೆಯ ಕಡೆಗೆ ಸಾಂಪ್ರದಾಯವಾದಿ ವಿಧಾನವನ್ನ ಅಳವಡಿಸಿಕೊಂಡಿದ್ದಾರೆ. ಆತಿಶಿ ಮಾರ್ಕೆಟ್ಗಳಲ್ಲಿ ಯಾವುದೇ ರೀತಿ ಹಣ ಹೂಡಿಕೆ ಮಾಡದೆ ಸಾಂಪ್ರದಾಯಿಕವಾಗಿ ಬ್ಯಾಂಕ್ ಸ್ಥಿರ ಠೇವಣಿಯಂತಹ ಕಡೆ ಹಣವನ್ನ ಹೂಡಿಕೆ ಮಾಡಿದ್ದಾರೆ. ಆತಿಶಿ ಅವರು 5 ಲಕ್ಷ ರೂಪಾಯಿ ಮೌಲ್ಯದ LIC ಆರೋಗ್ಯ ವಿಮಾ ಪಾಲಿಸಿಯನ್ನು ಕೂಡ ಹೊಂದಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಆತಿಶಿ ಮರ್ಲೇನಾ ಸ್ವಂತ ಮನೆ ಅಥವಾ ಭೂಮಿ ಸೇರಿದಂತೆ ಯಾವುದೇ ಆಸ್ತಿಯನ್ನ ಹೊಂದಿಲ್ಲ. ರಿಯಲ್ ಎಸ್ಟೇಟ್ ಹೂಡಿಕೆಯ ಕೊರತೆಯು ಭೌತಿಕ ಸ್ವತ್ತುಗಳಿಗಿಂತ ಹೆಚ್ಚಾಗಿ ದ್ರವ್ಯತೆ ಮತ್ತು ಸುರಕ್ಷಿತ ಉಳಿತಾಯದ ಮೇಲೆ ಅವಳ ಗಮನವನ್ನ ಪ್ರತಿಬಿಂಬಿಸುತ್ತದೆ. ಆತಿಶಿ ಮರ್ಲೇನಾ ಅವರ ರಾಜಕೀಯ ಜೀವನವು 2012ರಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಸಮಯದಲ್ಲಿ ಪ್ರಾರಂಭವಾಯಿತು. 2012ರಲ್ಲಿ ಯುಪಿಎ ಸರ್ಕಾರದ ವಿರುದ್ಧ ಎದ್ದಿದ್ದ ಆಡಳಿತ ವಿರೋಧಿ ಅಲೆಯಲ್ಲಿ ಆಪ್ ಪ್ರತಿಭಟನೆಗೆ ಇಳಿದಿತ್ತು. ಇಲ್ಲಿಯೇ ಆತಿಶಿ ಸಹ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ಇಳಿದಿದ್ರು. ಬಳಿಕ 2019ರ ಲೋಕಸಭೆ ಚುನಾವಣೆಯಲ್ಲಿ ಸೋಲನ್ನ ಅನುಭವಿಸಿದ್ರು. ಬಿಜೆಪಿ ನಾಯಕ ಹಾಗೂ ಮಾಜಿ ಕ್ರಿಕೆಟಿಗ ಗೌತಮ್ ಗಂಭೀರ್ ವಿರುದ್ಧ ಸೋಲನ್ನ ಅನುಭವಿಸಿದ್ರು ಕೂಡ ಆಪ್ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಒಂದು ವರ್ಷದಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಮತ್ತೆ ಕಾಲ್ಕಾಜಿ ಕ್ಷೇತ್ರದಿಂದ ಜಯವನ್ನ ಗಳಿಸಿದ್ರು. 2023ರಲ್ಲಿ ಮೊದಲ ಬಾರಿಗೆ ಅವರು ದೆಹಲಿಯ ಕೇಜ್ರಿವಾಲ್ ಸರ್ಕಾರದಲ್ಲಿ ಸಚಿವರಾಗಿ ಅಧಿಕಾರವನ್ನ ವಹಿಸಿಕೊಂಡರು. ಈಗ ಅವರು 2024ರಲ್ಲಿ ದೆಹಲಿಯ ಮುಖ್ಯಮಂತ್ರಿಯ ಹುದ್ದೆಗೇರಿದ್ದು ಆಪ್ನಿಂದ ಸಿಎಂ ಆದ ಮೊದಲ ಮಹಿಳೆ ಎಂಬ ಕೀರ್ತಿಗೂ ಪಾತ್ರರಾಗಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಆತಿಶಿ ಅವರು, ಇದು ನನ್ನ ಮೇಲೆ ನಂಬಿಕೆ ಇಟ್ಟು ದೊಡ್ಡ ಸ್ಥಾನ ಕೊಟ್ಟಿದ್ದಾರೆ. ನಾನು ಸಾಮಾನ್ಯ ಕುಟುಂಬದಿಂದ ಬಂದಾಗ ಹೆಣ್ಣು ಮಗಳು, ನನಗೆ ಟಿಕೆಟ್ ಕೊಡುವುದು ಕಷ್ಟವಿತ್ತು. ಆದ್ರೆ ಕೇಜ್ರಿವಾಲ್ ನನ್ನ ನಂಬಿ ಶಾಸಕಿ ಮಾಡಿದ್ರು, ಸಚಿವೆ ಕೂಡ ಮಾಡಿದ್ರು. ಈಗ ಮುಖ್ಯಮಂತ್ರಿ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಇದು ಖುಷಿ ತಂದಿದೆ ಎಂದಿದ್ದಾರೆ. ಸದ್ಯ ದೆಹಲಿಯಲ್ಲಿ ಮುಂದಿನ ವರ್ಷ ನಡೆಯಲಿರುವ ವಿಧಾನಸಭೆ ಚುನಾವಣೆ ಕಾವು ಹೇಗಿರುತ್ತದೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.